ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ಒಂದು ಸ್ಫೂರ್ತಿ ಮಾತಿನೊಂದಿಗೆ ಇವತ್ತಿನ ದಿನವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮನುಷ್ಯನಿಗೆ ಯಾವಾಗ ತನ್ನ ಮಿತಿಗಳ ಅರಿವಾಗುತ್ತದೋ ಆಗ ಅವನು ಸಂತೋಷದಿಂದ ಇರಲಾರಂಭಿಸುತ್ತಾನೆ. ಅಂದರೆ ನಮ್ಮ ಮಿತಿ ನಮಗೆ ಗೊತ್ತಿರಬೇಕು ಅಂತ. ನಮ್ಮ ಮಿತಿಗಳು ನಮಗೆ ಗೊತ್ತಿದ್ದಷ್ಟು ನಮ್ಮ ಜೀವನ ಒಂದು ಸುಖಮಯವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ದಿನನ ಪ್ರಾರಂಭಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಸಾಮಾನ್ಯವಾಗಿ ಹಾಲು ಕಾಯಿಸೋ ಕೆಲಸ ಅಂತೂ ಪ್ರತಿಯೊಂದು ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ನಾನು ಕೂಡ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಹಾಲು ಅಂದರೆ ಪ್ಯಾಕೆಟ್ ಹಾಲು ಆಗಿರೋದ್ರಿಂದ ಹಾಲನ್ನ ಪ್ಯಾಕೆಟಿಂದ ಸುರಿದ ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅಳ್ಳಾಡಿಸ್ಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅದರಲ್ಲೆಲ್ಲ ಒಂದು ಕೊಬ್ಬಿನಂಶ ಇರುತ್ತೆ, ಅಲ್ಲೇ ಉಳ್ಕೊಂಬಿಡುತ್ತೆ. ಹಾಗಾಗಿ ಆ ರೀತಿ ಹಾಕ್ಕೊಳ್ಬೇಕು. ಹಾಲು ಕಾಯಿಸಿ ಆದಮೇಲೆ avarekalu uppittu ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಬೇಳೆ ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ, ಟೊಮೆಟೊ, ಮೆಣಸಿಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ನಾನು ಅದನ್ನು ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಹುರ್ಕೊಳ್ತೀನಿ ಚೆನ್ನಾಗಿ. ಅದಾದ ನಂತರ ಅವರೆಕಾಳು, ಹಸಿ ಅವರೆಕಾಳು ಇತ್ತು, ಅದನ್ನು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಸಿ ಅವರೆ ಅವರೆಕಾಳನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅವರೆಕಾಳು ಹಾಕಿದ್ಮೇಲೆ ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಾದ ನಂತರ ಮೂರು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಈ ಒಂದು ಲೋಟದಲ್ಲಿ ನಾನು ಒಂದು ಲೋಟ ರವೆನ ತಗೊಳ್ತಾ ಇದ್ದೀನಿ. ಒಂದು ಲೋಟ ರವೆಗೆ ಮೂರು ಲೋಟ ನೀರು ಹಾಕಿದ್ರೆ ಸಾಕು. ಇದು ಬನ್ಸಿ ರವೆ ಉಪ್ಪಿಟ್ಟು. ಮಾಮೂಲಿ ಮೀಡಿಯಮ್ ರವೆ ಆದರೆ ಎರಡೂವರೆ ಲೋಟ ಹಾಕಿದ್ರೆ ಸಾಕಾಗುತ್ತೆ. ಯಾಕಂದರೆ ಇದು ಬನ್ಸಿ ರವೆ ಆಗಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ, ಬೇಯಲಿಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಒಂದು ಲೋಟಗೆ ಮೂರು ಲೋಟ ನೀರು ಹಾಕ್ಕೊಳ್ಬೇಕಾಗುತ್ತೆ. ಆ ಕಡೆ ಅದನ್ನು ಕುದೀಲಿ ಅಂತ ಎತ್ತಿಟ್ಬಿಟ್ಟು ಈ ಕಡೆ ರವೆ ಎಲ್ಲ ಹುರ್ಕೊಂಡೆ. ಅದು ಕುದ್ದು ಕಾಳೆಲ್ಲ ಬೆಂದಿತ್ತು. ಬೆಂದಾದಮೇಲೆ ನಾನಿಲ್ಲಿ ಸಾಲ್ಟನ್ನು ಹಾಕ್ಕೋತಾ ಇದ್ದೀನಿ. ಯಾವುದೇ ರವೆಲಿ ಉಪ್ಪಿಟ್ಟು ಮಾಡಿದ್ರೂ ಕೂಡ ರವೆನ ತುಂಬ ಚೆನ್ನಾಗಿ ಹುರ್ಕೊಳ್ಬೇಕು ನಾವು. ಹುರಿಯೋದ್ರಿಂದ ಉಪ್ಪಿಟ್ಟು ತುಂಬ ಚೆನ್ನಾಗಿ ರುಚಿಯಾಗಿ ಆಗುತ್ತೆ. ಆದರೆ ಸೀಸ್ಲಿಕ್ಕೆ ಹೋಗಬಾರ್ದು. ಸೀದೆ ಇರೋ ಥರ ನಾವು ಉಪ್ಪಿಟ್ಟನ್ನು ಕೆಂಪು ಅಂದರೆ ರವೆ ಕೆಂಪಾಗಬೇಕು, ಆ ರೀತಿ ನಾವು ಹುರ್ಕೊಳ್ಬೇಕಾಗುತ್ತೆ. ಈಗ ಅದು ಕುದೀತಾ ಇತ್ತಲ್ಲ, ಸಾಲ್ಟೆಲ್ಲ ಹಾಕಿ ಒಂದು ಸಲ ಸಾಲ್ಟು ಸರಿಯಾಗಿದೆಯಾ, ರುಚಿ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡಾದಮೇಲೆ ನಾನು ಒಂದು ಲೋಟ ರವೆನ ಹಾಕ್ಬಿಟ್ಟು ತಿರುಗಿಸಿ ಹಾಗೆಯೇ ಒಂದು ಐದು ನಿಮಿಷ ಬಿಟ್ಟರೆ ಅದು ಎಲ್ಲ ಗಟ್ಟಿಯಾಗುತ್ತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಐದು ನಿಮಿಷ ಹಾಗೆಯೇ ಸಿಮ್ಮಲ್ಲಿಟ್ಟು ಅದು ಬಿಟ್ಟರೆ ನೀಟಾಗಿ ಅದು ಉಪ್ಪಿಟ್ಟು ಕರೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ ಇವಾಗ ಎಷ್ಟು ನೀಟಾಗಿ ರೆಡಿಯಾಗಿದೆ. ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಮಕ್ಳಿಗೆ ಹಾಕ್ಕೊಟ್ಟು ಅವ್ರ ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟೆ. ಮತ್ತು ಅವರೆಲ್ಲ ಸ್ಕೂಲಿಗೆ ಹೋದರು. ಮತ್ತು ನಾನು ತಿಂಡಿ ತಿಂದ್ಬಿಟ್ಟು ಕೋಳಿ ಇತ್ತು, ಕೋಳಿನ ಕೂರ್ಸೋಣ ಅಂತ ಹೇಳ್ಬಿಟ್ಟು ಕಾವು ಕೊಡೋಕ್ಕೆ ಕೂರಿಸ್ತಾ ಇದ್ದೀನಿ.
ಡ್ಯೂಟಿದು ಎಂಟಿದಾವೆ, ಕಾವೇರಿದು ನಾಲ್ಕು. ಹನ್ನೆರಡು ಕುಣ್ಸದ, ಹತ್ತು ಕುಣ್ಸದ?
ಹನ್ನೆರಡು.
ಹನ್ನೆರಡು ಕುಣ್ಸಿದ್ದೀನಿ. ಏ ಮೊಟ್ಟೆ ಹ್ಮ್ ಮೊಟ್ಟೆ ಇಕ್ಕದಲ್ಲ ಇಲ್ಲವೇ? ಅಡ್ಡ ಅಡ್ಡಾಡಿವಿ ಈಗ. ಅಲ್ಲೇ ಇಟ್ಟಿರ್ತೀನಿ, ಆಮೇಲೆ ಎತ್ಕೊಂಡು.
ಹ್ಞೂ.
ಕುತ್ಕೋ. ಇದು ಸಣ್ಣದು, ಇದು ಬೇಡ.
ಹ್ಞೂ.
ಹನ್ನೆರಡು ಮೊಟ್ಟೆ ಕೂರಿಸ್ತೀನಿ. ತಾಯಿಗೋಳಿಗಳಾದರೆ ಕೂರ್ಸಿದ ತಕ್ಷಣ ಕೂತ್ಕೊಂಡ್ಬಿಡ್ತವೆ, ಆದರೆ ಮೊದಲನೇ ಸಲ ಕೂರ್ಸೋವು ಕೂತ್ಕೊಳ್ಳೋದಿಲ್ಲ, ಮೇಲೆ ಏನಾದರೂ ಮುಚ್ಚಿ ಕೂರಿಸ್ಬೇಕಾಗುತ್ತೆ. ಕೂರಿಸಿ ಆದಮೇಲೆ ಮತ್ತೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಹಲ್ಸಂದು ಕಾಯಿ ಇತ್ತು, ಸಣ್ಣದಿರುತ್ತಲ್ಲ ಅದು, ಅದನ್ನು ಕಟ್ ಮಾಡ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಕಟ್ ಮಾಡಿಕೊಡ್ತಾಯಿದ್ದಾರೆ. ನೀಟಾಗಿ ಕಟ್ ಮಾಡಿದ್ಮೇಲೆ ಅದರ ಹುರುಳಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಈ ರೀತಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಚಾಕುಗೆ ಸ್ವಲ್ಪ ಕೈ ಎಣ್ಣೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಈ ಥರ ಅದ್ರ ಮೇಲ್ಗಡೆ ಇರುತ್ತಲ್ಲ ಸಿಪ್ಪೆ ಅದನ್ನೆಲ್ಲ ತೆಗಿಬೇಕು. ತೆಗ್ದ್ಬಿಟ್ಟಾದಮೇಲೆ ಈ ಥರ ಹಿಂದ್ಗಡೆ ತೊಟ್ಟಿರುತ್ತಲ್ಲ ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳು ಮಾಡಿಕೊಂಡು ಕಟ್ ಮಾಡಿದ್ರೆ ನೀಟಾಗಿ ಮಾಡ್ಕೋಬೋದು. ತುಂಬ ಅಂದರೆ ಅದು ಬಲ್ತಿರೋದಿಲ್ವಲ್ಲ, ಈ ಥರ ಇರುತ್ತಲ್ಲ ಅದನ್ನು ತೊಗೊಂಡು ಸಾಂಬಾರು ಮಾಡಿದ್ರೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಇದು ಈ ಸೀಸನಲ್ಲಿ ಸಿಗುತ್ತಲ್ಲ, ಹಾಗಾಗಿ ತಂದಿದ್ರು. ಯಾವ್ಯಾವ ಸೀಸನಲ್ಲಿ ಹೆಚ್ಚು ಯಾವ್ದ್ಯಾವುದು ತರಕಾರಿ ಮತ್ತು ಹಣ್ಣುಗಳು ಏನೇನು ಸಿಗುತ್ತೆ ಆ ಸೀಸನಲ್ಲಿ ಸಿಗೋವಂಥವನ್ನ ನಾವು ಹೆಚ್ಚಾಗಿ ತಿನ್ನಬೇಕು. ಏನೇ ಆದರೂ ಸರಿ, ಇವೆಲ್ಲ ಅಂದರೆ ಯಾವಾಗಲೂ ಸಿಗೋದಿಲ್ಲ, ಸೀಸನಲ್ ಫ್ರೂಟ್ಸು ಅಥವಾ ಸೀಸನಲ್ ವೆಜಿಟೇಬಲ್ಸ್ ಆಗಿರ್ಬೋದು. ಹಾಗೆ ನಾವು ಅವನ್ನ ಹೆಚ್ಚಾಗಿ ತಿಂದಷ್ಟು ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ಲೈಸಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿದ್ರೆ ಬರ್ತವೆ. ಅಂದರೆ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡಿರ್ಬೇಕು, ಚಾಕು ಕೂಡ ಎಣ್ಣೆ ಹಚ್ಕೊಂಡು ಮಾಡೋದ್ರಿಂದ ಬೇಗ ಮಾಡ್ಕೊಳ್ಬೋದು. ಅಂದರೆ ನಾನು ಇಲ್ಲಿ ಒಂದು ಫುಲ್ ಇದೆ, ಅರ್ಧ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಎತ್ತಿಟ್ಕೊಳ್ತಾ ಇದ್ದೀನಿ. ಅರ್ಧನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಬೇಕು. ಇಲ್ಲಾಂದರೆ ಹಾಗೇ ಇಟ್ಟರೆ ಅದು ಕಪ್ಪಗಾಗ್ಬಿಡುತ್ತೆ. ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಬಿಡ್ಬೇಕು. ನೀರಲ್ಲಿ ಹಾಕಿ ಇವಾಗ ತೊಳೆದು ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋಕ್ಕೆ ಅಂತ. ಈ ಹಲಸಿನಕಾಯಿಂದ ಬೇರೆ ಬೇರೆ ಥರ ರೆಸಿಪಿಗಳನ್ನ ಮಾಡ್ಬೋದು. ನಾನಿವತ್ತು ಇದರಿಂದ ಹುರುಳಿಕಾಳು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಈ ಥರ ಬಸ್ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಒಂಥರ. ಅಂದರೆ ಸಾಮಾನ್ಯವಾಗಿ ಹುರುಳಿಕಾಳು ಬಸ್ಸಾರು ಮಾಡ್ತೀವಿ, ಆದರೆ ಹಲಸಿನಕಾಯಿ ಜೊತೆ ಹುರುಳಿಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಲಸಿನಕಾಯಲ್ಲಿ ತುಂಬಾ ನಾರಿನಂಶ ಇರುತ್ತೆ, ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಲಬದ್ಧತೆ ಸಮಸ್ಯೆ ಇರುತ್ತಲ್ಲ ಅಂಥವರು ಈ ಹಲಸಿನಕಾಯಿನ ತಿಂದರೆ ಒಳ್ಳೆಯದು. ಒಂದು ಕುಕ್ಕರ್ಗೆ ಹುರುಳಿಕಾಳು ಹಾಕಿ ಹಾಗೆಯೇ ಹಲಸಿನಕಾಯಿ ಕಟ್ ಮಾಡಿದ್ವಲ್ಲ ಅದು ಮತ್ತು ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಬೇಯಿಸಲಿಕ್ಕೆ ಅಂತ ನಾನು ಇಡ್ತಾಯಿದ್ದೀನಿ.
ಹಲಸಿನಕಾಯಿ ಮತ್ತು ಹುರುಳಿಕಾಳಿಗೆ ಎಷ್ಟು ರುಚಿ ಅವಶ್ಯಕತೆ ಇದೆ ಸಾಲ್ಟ್ ಇವಾಗಲೇ ಹಾಕ್ಬಿಟ್ಟು ಮುಚ್ಚಿ ಸ್ಟವ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಆಡಿಸ್ಬಿಟ್ಟು ಹಾಕೋಣ ಅಂತ. ಅಂದರೆ ಬೇರೆ ಏನೂ ಹಾಕ್ತಾಯಿಲ್ಲ, ತೆಂಗಿನಕಾಯಿ ಸ್ವಲ್ಪ ಹುರ್ಗಡ್ಲೆ ಹಾಕ್ಬಿಟ್ಟು ರುಬ್ಬಿ ಇಟ್ಕೊಳ್ತೀನಿ. ಅಂದರೆ ಕಾಯಿ ಕಡಿಮೆ ಇದೆಯಲ್ಲ ಅದಕ್ಕೆ, ಹಾಗಾಗಿ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಬಿಟ್ಟು ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ, ಆಮೇಲೆ ಒಂದು ಎರಡು ಸ್ಪೂನು ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ ಅದನ್ನು ಹಾಕಿ ರುಬ್ಬಿಟ್ಕೊಳ್ತೀನಿ. ಅಂದರೆ ಅದು ಕುಕ್ಕರ್ ಇಟ್ಟಿದ್ವಲ್ಲ ಅದು ಬೇಯೋ ಅಷ್ಟರಲ್ಲಿ ಇವೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಕಾಳು ಒಗ್ಗರಣೆಗೆ ಮತ್ತು ಸಾಂಬಾರು ಒಗ್ಗರಣೆಗೆ ಈರುಳ್ಳಿ, ಮೆಣ್ಸಿಕಾಯಿ, ಒಣಗಿರೋ ಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿಟ್ಕೊಡ್ತೀನಿ. ಸಾಂಬಾರು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕಾಳು ಒಗ್ಗರಣೆ ಮಾಡಲಿಕ್ಕೆ ಅಂತ ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಡ್ತೀನಿ. ಈ ಹುರುಳಿಕಾಳು ಸಾಂಬಾರಿಗೆ ಹುಣಸೆ ಹಣ್ಣನ್ನು ಸ್ವಲ್ಪ ಜಾಸ್ತಿನೇ ಬಿಡಬೇಕು, ಅಂದರೆ ಹುಣಸೆ ಹಣ್ಣಿನ ರಸನ ಸ್ವಲ್ಪ ಜಾಸ್ತಿನೇ ಬಿಡಬೇಕು. ಅದು ಬೇಯಿ ಬೆಂದು ಸ್ಟೀಮ್ ಹೋಗಬೇಕು. ಹಾಗಾಗಿ ಮುದ್ದೆಗೆ ಇಡ್ತಾಯಿದ್ದೀನಿ, ಮುದ್ದೆ ಮಾಡ್ಕೊಂಬಿಡೋಣ ಅಂತ. ಫಸ್ಟ್ ಮುದ್ದೆ ಮಾಡಲಿಕ್ಕೆ ನೀರು ಬಿಟ್ಟು ಸ್ವಲ್ಪ ಅನ್ನ ಇತ್ತು, ಅನ್ನ ಹಾಕಿದ್ದೆ. ಅನ್ನ ಹಾಕ್ಬಿಟ್ಟು ಮಾಡೋ ಅಂಥದ್ದು. ಅದು ಚೆನ್ನಾಗಿ ಕುದೀತಾ ಇರುತ್ತಲ್ಲ, ಅದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ನಾನು ಅನ್ನದ ಸ್ಪೂನಲ್ಲೇ ಒಣಸೋ ಅಂಥದ್ದು. ಅನ್ನದ ಸ್ಪೂನಲ್ಲೇ ನೀಟಾಗಿ ಒಣಸ್ಕೊತೀನಿ. ಒಂದು ಮೂರು ಮುದ್ದೆ ಮಾಡೋ ಅಂಥದ್ದು, ಹಾಗಾಗಿ ಒಣಸ್ಕೊಳ್ತೀನಿ. ಅಂದರೆ ಮಧ್ಯಾಹ್ನ ಟೈಮು ಮತ್ತು ರಾತ್ರಿ ಟೈಮ್ ಸಾಮಾನ್ಯವಾಗಿ ನಮ್ಮ ಮನೇಲಿ ಮುದ್ದೆನ ಮಾಡ್ಕೊಳ್ತೀವಿ. ಬೆಳಗ್ಗೆ ಟೈಮ್ ಏನಾದರೂ ಪಲಾವು, ವೆಜಿಟೇಬಲ್ ಪಲಾವು, ಬಿಸಿಬೇಳೆಭಾತು ಈ ರೀತಿ ಏನಾದರೂ ಮಾಡಿದಾಗ ನಾನು ಎರಡು ಟೈಮ್ಗೂ ಆಗಂಗೆ ಮಾಡಿಬಿಡ್ತೀನಿ. ಉಪ್ಪಿಟ್ಟೆಲ್ಲ ಎರಡು ಟೈಮು ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ಮಧ್ಯಾಹ್ನ ಸಾಂಬಾರು ಮಾಡ್ಕೊತೀನಿ. ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ಅದೇ ರಾತ್ರಿಗೂ ಕೂಡ ಆಗುತ್ತೆ. ಇವಾಗ ಸ್ಟೀಮ್ ಎಲ್ಲ ಹೋಗಿದೆ, ಮತ್ತು ಅದು ಕೂಡ ನೀಟಾಗಿ ಬಂದಿದೆ. ಒಂದು ಸ್ಟೀಮ್ ಬರ್ಸಿದ್ರೆ ಸಾಕು, ನೀಟಾಗಿ ಬಂದೋಗುತ್ತೆ. ಇವಾಗ ಸಾಂಬಾರು ಒಗ್ಗರಣೆಗೆ ಅಂತ ಸ್ವಲ್ಪ ಎಣ್ಣೆ ಹಾಕಿ ಅಲ್ಲಿಗೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಕರಿಬೇವು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇವಿಷ್ಟನ್ನು ಒಗ್ಗರಣೆಗೆ, ಸಾಂಬಾರು ಒಗ್ಗರಣೆಗೆ ಅಂತ ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು. ಎಣ್ಣೆಲಿ ಚೆನ್ನಾಗಿ ಹುರಿದ ನಂತರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ನಾವು ಸಾಂಬಾರು ಇರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಸ್ಟೀಮ್ ಬಂದಿತ್ತಲ್ಲ ಅದು ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ತೂತು ಪೋಸಿ ಇಟ್ಬಿಟ್ಟು ಪಾತ್ರೆ ಮೇಲೇ ಈ ರೀತಿ ಬಸ್ಕೊಳ್ತಾ ಇದ್ದೀನಿ. ಅದು ಸಾಂಬಾರು ಒಗ್ಗರಣೆಗೆ ಇಟ್ಟಿದ್ನಲ್ಲ ಅದು ಸಾಂಬಾರು ಅಲ್ಲಿಗೆ ಹೋಗುತ್ತೆ. ಆಮೇಲೆ ಮೇಲೆ ಕಾಳೆಲ್ಲ ಉಳ್ಕೊಳ್ಳುತ್ತೆ, ಕಾಳಿಗೆ ಆಮೇಲೆ ಒಗ್ಗರಣೆ ಹಾಕ್ಕೊಳ್ಬೋದು. ನಮ್ಮನೇಲಿ ಕಾಳು ಮತ್ತು ತರಕಾರಿಗಳು ತಿನ್ನೋದೇ ಸ್ವಲ್ಪ ಜಾಸ್ತಿನೇ, ಹಾಗಾಗಿ ನಾನು ಯಾವುದೇ ಸಾಂಬಾರು ಮಾಡಿದ್ರೂ ತರಕಾರಿಗಳು ಜಾಸ್ತಿಗೆ ಹಾಕಿರ್ತೀನಿ. ಈ ಮಸಾಲೆ ರುಬ್ಕೊಂಡಿದ್ನಲ್ಲ, ಮಸಾಲೆ ಅಂತ ಏನಿಲ್ಲ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ರುಬ್ಕೊಂಡಿದ್ನಲ್ಲ ಅದನ್ನು ಸಹ ಮಿಕ್ಸ್ ಮಾಡಿದ್ದೀನಿ. ಹುಣಸೆಹಣ್ಣಿನ ರಸನೂ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಅವಶ್ಯಕತೆ ಇದೆ ಸಾಂಬಾರು ಅಷ್ಟನ್ನು ಹೆಚ್ಚಿಸ್ಕೊಳ್ಬೋದು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು, ಕಡಿಮೆ ಅಂದರೆ ಕಡಿಮೆನೂ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇನ್ನೂ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಹಂತದಲ್ಲೇ ಸೇರಿಸಿ ಅದು ಕುದಿಲಿಕ್ಕೆ ಅಂತ ಬಿಡ್ತಾಯಿದ್ದೀನಿ.
ಅಂದರೆ ಸಾಲ್ಟು ಮುಂಚೆನೂ ಕೂಡ ಹಾಕಿದ್ವಿ, ನೋಡ್ಕೊಂಡು ಹಾಕ್ಕೊಳ್ಬೇಕು. ಹಾಗೆಯೇ ಒಂದು ಆ ಪಾತ್ರೆ ಮೇಲೆ ಸ್ವಲ್ಪ ನೀರು ಮುಚ್ಚಿಟ್ಟರೆ ನೀರು ಸಹ ಕುಡಿಲಿಕ್ಕೆ ಕಾಯುತ್ತೆ. ಹಾಗಾಗಿ ನಾನು ಒಂದು ಪಾತ್ರೆ ಮೇಲೆ ನೀರು ಕೂಡ ಮುಚ್ಚಿಡ್ತಾ ಇದ್ದೀನಿ. ಆ ಕಡೆ ಅದು ಸಾಂಬಾರೆಲ್ಲ ಒಗ್ಗರಣೆ ಹಾಕಾಯ್ತಲ್ಲ, ಅದು ಕುದಿಯೋ ಅಷ್ಟೊತ್ತಿಗೆ ಇಲ್ಲಿ ಮುದ್ದೆ ಒನ್ಸಿದ್ನಲ್ಲ, ಮುದ್ದೆ ಕಟ್ಕೊಳ್ಳೋಣ ಅಂದ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ.
ಒಂದು ನಾಲ್ಕು ಐದು ಮುದ್ದೆ ತನಕ ನಾನು ಅನ್ನದ ಸ್ಪೂನಲ್ಲೇ ಈ ರೀತಿ ಹೊಂಚ್ಕೊಂಡು ಮಾಡೋ ಅಂಥದ್ದು ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಾಲ್ಕು ಐದಕ್ಕಿಂತ ಜಾಸ್ತಿ ಮುದ್ದೆ ಮಾಡ್ತೀವಿ ಅಂದರೆ ಅದು ಅನ್ನದ ಸ್ಪೂನಲ್ಲಿ ಒನ್ಸೋಕ್ಕಾಗಲ್ಲ ಒನ್ಸೋಕ್ಕಾಗಲ್ಲ, ಕೈ ಸುಡುತ್ತೆ ಹೀಟು ಜಾಸ್ತಿಯಾಗಿ. ಹಾಗಾಗಿ ನಾನು ಕೋಲಲ್ಲಿ, ಮುದ್ದೆ ಕೋಲು ಇರುತ್ತಲ್ಲ, ಹಿಟ್ಟಿನ ದೊಣ್ಣೆ ಇರುತ್ತಲ್ಲ, ಅದರಲ್ಲಿ ಒನ್ಸ್ಕೊಳ್ತೀನಿ. ಈಗ ಕಾಳು ಒಗ್ಗರಣೆಗೆ ಅದೇ ಕುಕ್ಕರಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವಿನ ಸೊಪ್ಪು, ಹಾಗೆಯೇ ಬೆಳ್ಳುಳ್ಳಿ ಇಷ್ಟನ್ನು ಫಸ್ಟ್ ಹಾಕಿ ಒಂದು ಐದು ನಿಮಿಷ ಅದನ್ನು ಮೆಣ್ಸಿನ್ಕಾಯಿ ಎಲ್ಲ ಬೇಯ್ ಬೇಯಬೇಕು, ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿ ತನಕ ಅದನ್ನು ಹುರ್ಕೊಳ್ಬೇಕು. ಆನಂತರ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಒಂದು ಐದು ನಿಮಿಷ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು, ಅಲ್ಲಿ ತನಕ ನಾವು ಅದನ್ನು ಕೂಡ ಬಾಡಿಸ್ಕೊಳ್ಬೇಕು. ಅದಾದಮೇಲೆ ಬಸ್ತಿದ್ವಲ್ಲ ಕಾಳು, ಅದನ್ನು ಕೂಡ ಅಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಾಳು ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಾಗೆಯೇ ಸಾಂಬಾರು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಖಾರಕ್ಕೆ ಖಾರದ ಪುಡಿ ಹಾಕ್ಕೊಳ್ಬೇಕು, ಸಾಂಬಾರು ಪುಡಿನ. ಹಾಗೆಯೇ ಸ್ವಲ್ಪ ನೋಡಿಕೊಂಡು ಸಾಲ್ಟು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆದಮೇಲೆ ಸ್ವಲ್ಪ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಅದನ್ನು ಕೂಡ ಇಟ್ಟಾಗ ಅದರಲ್ಲಿ ಏನಾದರೂ ನೀರಿನಂಶ ಇದ್ದರೆ ಅದೆಲ್ಲ ಹೋಗ್ಬಿಡುತ್ತೆ. ಈ ಥರ ಬಸ್ಸಾರುಗಳೆಲ್ಲ ಮಾಡಿದಾಗ ನಮ್ಮನೇಲಿ ಅನ್ನ ಮುದ್ದೆಗಿಂತ ಕಾಳನ್ನೇ ತಿನ್ನೋದು ಜಾಸ್ತಿ. ಹಾಗಾಗಿ ನಾನು ಯಾವುದೇ ಬಸ್ಸಾರುಗಳು ಮಾಡಿದ್ರೂ ಸಹ ತುಂಬ ಕಾಳು ಮತ್ತು ತರಕಾರಿಗಳ ಸಾಂಬಾರು ಮಾಡಿದ್ರೂ ಅಷ್ಟೇ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟೆ ಮಾಡಿರ್ತೀನಿ. ಇವಾಗ ಸಾಂಬಾರು ಕೂಡ ಕುದ್ದು ರೆಡಿಯಾಗಿದೆ. ಮೇಲ್ಗಡೆ ನೀರು ಮುಚ್ಚಿದ್ನಲ್ಲ, ಅದು ಸಹ ಕಾದಿದೆ, ಕುಡಿಲಿಕ್ಕೆ ನೀರನ್ನ ಉಪಯೋಗಿಸ್ಕೊಳ್ಳೋ ಅಂಥದ್ದು. ಈ ರೀತಿ ಸಾಂಬಾರು ಕುದಿಬೇಕಾದ್ರೇ ಮೇಲ್ಗಡೆ ಮುಚ್ಚಿ ನಾವು ನೀರನ್ನ ಕಾಯಿಸ್ಕೊಳ್ಬೋದು. ಎಷ್ಟೋ ಗ್ಯಾಸು ನಮಗೆ ಸೇವ್ ಆಗುತ್ತೆ. ಅಥವಾ ಮುದ್ದೆ ಅನ್ನ ಏನಾದರೂ ಮಾಡಬೇಕು ಅಂದರೆ ಬಿಸಿನೀರು ಕುಡಿಯಲ್ಲ ಅಂದರೆ ಅದಕ್ಕೂ ಕೂಡ ಉಪಯೋಗಿಸ್ಕೊಳ್ಬೋದು. ಸಾಂಬಾರು ಚೆನ್ನಾಗಿ ಕುದ್ದಿದೆ, ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕು. ಈ ಹುರುಳಿಕಾಳು ಸಾಂಬಾರನ್ನು ಹೆಚ್ಚು ಕುದಿಸಿದಷ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಇವಾಗ ಊಟಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಕಾದಿತ್ತಲ್ಲ, ನಮ್ಮನೇಲಿ ಯಾವಾಗ್ಲೂ ಸಾಮಾನ್ಯವಾಗಿ ಬಿಸಿನೀರು ಕುಡಿತಾನೆ ಇರ್ತೀವಿ. ಅದನ್ನು ಒಂದು ಬಾಟಲ್ಗೆ ಹಾಕ್ಬಿಟ್ಟು ಇವಾಗ ಮುದ್ದೆ ಸಾಂಬಾರು ಮತ್ತು ಕಾಳು ಈ ರೀತಿ ಒಂಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಯಾವ ರೀತಿ ಸಾಂಬಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.